ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಚಂಡ ಬಹುಮತದಿಂದ ಗೆದ್ದು ಬಂದಿನ ಸಲುವಾಗ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲ ತಾಲೂಕಿನಲ್ಲಿ ಎಲ್ಲ ಊರಲ್ಲಿ ಖುಷಿಯ ವಾತಾವರಣ ಇದ. ಯಾಕ ಇದು ಖುಷಿಯ ವಾತಾವರಣ, ಇದು ಎಲೆಕ್ಷನ್ ಹ್ಯಾಂಗಿತ್ತು ಅಂತಂದ್ರೆ ಒಂದು ಗರ್ವಿಷ್ಠ ವ್ಯಕ್ತಿ ಮತ್ತು ಸುಳ್ಳಿನ ಸರ್ದಾರ ಮತ್ತು ಒಂದು ಅಹಂಕಾರಿ ವ್ಯಕ್ತಿ ವಿರುದ್ಧ ಮತ್ತು ಒಂದು ಬಡವರ ಸಲುವಾಗಿ ಬಡವರಿಗೋಸ್ಕರ ಇರುವಂಥ ಪಕ್ಷ ಮತ್ತು ಕುಟುಂಬದ ಬಡವರ ಸಲುವಾಗಿ ಇರುವಂಥ ಕುಟುಂಬದ ಪರವ ಎಲೆಕ್ಷನ್ ಇತ್ತು. ಅದಕ್ಕೆ ಯಾವತ್ತಿಗೂ ಕೂಡ ಸತ್ಯ ಸತ್ಯವಾಗೇ ಇರ್ತದ, ಸುಳ್ಳು ಸುಳ್ಳು ಆಗೇ ಇರ್ತದ ಅನ್ನೋಕ್ಕೆ ಇದು ಬೀದರ್ ಜಿಲ್ಲೆಯ ಒಂದು ರಿಸಲ್ಟೇ ಸಾಕ್ಷಿ. ಅದಕ್ಕೆ ನಾನು ಮತ್ತೊಂದು ವಿಷಯ ಹೇಳಕ್ಕೆ ಹೋಗ್ತೀನಿ. ಯಾವತ್ತೂ ಕೂಡ ಅಹಂಕಾರ ಅನ್ನೋದು, ಗರ್ವ ಅನ್ನೋದು ಏನಿರ್ತದ, ತನ್ನ ವೈರಿ ಇರ್ತದ ಅನ್ನೋಕ್ಕೆ ಇದು ಭಗವಂತ ಖೂಬಾ ಅವರಿಗೆ ಇದು ಮತ್ತೊಂದು ಉದಾಹರಣೆ ಅದ. ಇದು ಯಾವೊಬ್ಬ ವ್ಯಕ್ತಿಗಳಿಗೆ ಕರೆಕ್ಟಾಗಿ ಇದು ಮಾಡಿಲ್ಲ, ಯಾವ ಯಾವ ಊರಿಗೆ ಸುದ್ದಕ್ಕ ಭೇಟಿಯಾಗಿಲ್ಲ. ಅದ್ರ ಸಲುವಾಗಿ ಇವತ್ತು ಜನಗಳು ತಕ್ಕ ಪಾಠವನ್ನು ಕಲಿಸ್ಯಾರ ಅವರಿಗೆ. ಅದೊಂದು. ಮತ್ತೊಂದು ನೋಡ್ರಿ, ಇವತ್ತು ಬಿ ಜೆ ಪಿ ಹಾಲತ್ ಏನದ ವಿಚಾರ ಮಾಡುವಂಥ ಸಂಗತಿ ಇದ. ಕರ್ನಾಟಕದಲ್ಲಿ ಯಾವ ಥರ ಅದ, ದೇಶದಲ್ಲಿ ಯಾವ ಥರ ಅದ. ಅವರು ಇವತ್ತು ಸರ್ಕಾರ ಮಾಡ್ಕೊಳಕ್ಕೆ ಸುದ್ದಕ್ಕ ಹರಿ ಸಾಹಸ ಮಾಡ್ಬೇಕಾಗತ್ತದ. ಪರೇಶಾನ್ ಹರ ಮೀಟಿಂಗ್ ಮೇಲೆ ಮೀಟಿಂಗ್ ಕುಂಡ್ರಸ್ಲತ್ತಾರ. ಎಂಥ ಕಾಲ ಅದ ಅಂತಂದ್ರೆ ಸುಳ್ಳು ಹೆಚ್ಚು ದಿವಸ ನಡೆಯಲ್ಲ. ಎಂತ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ತಮಾಷೆ ನೋಡ್ಕೊತ ಕುಂತು ಇವತ್ತ ಅಧಿಕಾರವನ್ನು ನಡೆಸೋದು ಜನಗಳಿಗೆ ಇಷ್ಟ ಇಲ್ಲ, ಜನಗಳು ಹುಷಾರಾಗ್ಯದ. ಅದಕ್ಕೆ ಮತ್ತೊಂದು ಸಾಕ್ಷಿ ಬೀದರ್ ಜಿಲ್ಲೆ ಅಂಥೇಳಿ. ಮತ್ತೊಂದು ಏನಂತಂದ್ರೆ ಅಬ್ಕಿ ಬಾರ್ ಚಾರ್ಸೋ ಪಾರ್, ಎಲ್ಲಿ ಹೋಯ್ತು ಚಾರ್ಸೋ ಪಾರ್? ಜನಗಳು ಹುಷಾರಾಗ್ಯಾರ. ಜನಗಳೇ, ಇದು ತಾವುಗಳು ಅರ್ಥ ಮಾಡ್ಕೋಬೇಕು. ಬರೀ ಸುಳ್ಳು ಆಶ್ವಾಸನೆಗಳು ಚಾರ್ಸೋ ಪಾರ್ ಪಾನ್ಸೋ ಪಾರ್ ಅನ್ನುವಂಥ ಸಂಗತಿದ ಅಹಂಕಾರದಿಂದ ಮಾತನಾಡಬಾರ್ದು, ಗರ್ವದಿಂದ ಮಾತಾಡಬಾರ್ದು ಮಾತನಾಡಬಾರ್ದು. ದೀನ ದಲಿತರು ಮತ್ತು ದೀನ ದಲಿತರು ರೈತರು ಪರವಾಗಿ ಏನು ಕ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಕೆಲಸ ಮಾಡ್ಲತ್ತದ, ಅದ್ರ ರಿಸಲ್ಟ ಗೊತ್ತು ಏನದ ತಾವುಗಳೆಲ್ಲ ನ್ಯೂಸ್ಗಳಲ್ಲಿ ನೋಡ್ ನೋಡ್ಲತ್ತಿರ್ಬೋದು. ಜನಗಳ ಅರಿವು ಹೆಚ್ಚಾಗ್ಯದ, ಜನಗಳು ಹುಷಾರಾಗ್ಯಾರ. ಯಾವಾಗಾದ್ರೂ ನೋಡ್ರಿ, ದೇಶ ಸಲುವಾಗಿ ತ್ಯಾಗ ಮಾಡಿರುವಂಥ ಪಕ್ಷ ಅದ. ಜನಗಳ ನಾಡಿ ಮಿಡಿತ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು. ಜನಗಳಿಗೆ ತೊಂದರೆ ಆಗದಂತಹ ಯೋಜ್ ಯೋಜನೆಗಳು ತರಬೇಕು. ಜನಗಳಿಗೆ, ಬಡವರಿಗೆ, ದೀನ ದಲಿತರಿಗೆ, ರೈತರಿಗೆ ಸೌಕರ್ಯ ಕೊಡುವಂತಹ ಯೋಜನೆಗಳು ಮತ್ತು ಕೆಲಸಗಳು ನಮ್ಮ ಸರ್ಕಾರಗಳು ಮಾಡಬೇಕು. ಆ ಸಾಗರ್ ಖಂಡ್ರೆ ಅವರ ವಿಜ ಏನು ವಿಜೇತದ ವಿಜಯ ಆಗ್ಯಾರ. ಅದ್ರ ಸಲುವಾಗಿ ಅವರಿಗೆ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆ ಹೇಳ್ತೀನಿ. ದೇವರು ನಿಮ್ಗೆ ನೂರು ವರ್ಷ ಆಯುಷು ಆರೋಗ್ಯ ಇದೇ ತರಹ ಅಧಿಕಾರವನ್ನು ಕೊಟ್ಟು ಮತ್ತು ನೀವು ಜನಗಳಿಗೆ ಇದೇ ತರಹ ಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚಿನ ಕಾಲಾವಕಾಶ ಹಾಗೂ ಹೆಚ್ಚಿನ ಉನ್ನತ ಸ್ಥಾನಗಳು ಸಿಗಲಿ ಅಂತೇಳಿ ನಾವು ವೈಯಕ್ತಿಕವಾಗಿ ಮತ್ತು ಬ basavakalyan ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಮ ನಾನು ನಿಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕು ಮಟ್ಟದ ಗ್ರಾಮಾಂತರ ಕಾರ್ಯದರ್ಶಿಯಾಗಿ ಮಂಜುನಾಥ್ ರೆಡ್ಡಿ ಅಂತ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದ.